Is just a mood. ಆ ಮೂಡ್ ಅಷ್ಟೇ, ಯಾವ ಥರ ಆಗಬೇಕು ಒಂದೇನೋ ಒಂದು.
ಬಟ್ ಅದು ತುಂಬಾ ಸೌಂಡ್ ಆಯ್ತಲ್ಲ sir last.
Yeah, it's there. We are all working, already working on it, because ನನಗೆ personally I take a lot of joy, lot of joy in the costumes, because somehow I feel ಅದೊಂದು ಇವ್ರು ಹೇಳ್ತಾ ಇದ್ರು ಈಗ ಅವರು ಈ AVL ಒಬ್ಬರು ಹಿಂಗೆ ಪ್ಯಾನ್ ಮಾಡ್ದಾಗ್ಲೇ ಹಾಗೆ ಅಂತ. ಸೊ ಇದೆಲ್ಲ ನನಗೆ ಗೊತ್ತಿರಲಿಲ್ಲ ಫಸ್ಟಿಗೆ. So I was like dressing up and going. So after some couple of seasons I started realising, ಓ ಇದೆಲ್ಲ ಹೋಗುತ್ತಾ ಇಲ್ಲಿ, ಈ ಥರ ಎಲ್ಲ ನೋಡ್ತಾರ ಜನ ಅಂದ್ಬಿಟ್ಟು. That's when actually ನೀವು ಆ್ಯಕ್ಚುಲಿ ಅಬ್ಸರ್ವ್ ಮಾಡಿ, I think some 6 to 7 season ತನಕ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ ಕಾಸ್ಟ್ಯೂಮ್ ಬಗ್ಗೆ. ಕೋಟು ಅದು ಇದು ಹೋಗ್ತಾ. Then we started get making like ಒಂದು ಸಿಗ್ನೇಚರ್, ಈ ಸೀಸನ್ ಹೀಗಿರಲಿ, ಆ ಸೀಸನ್ ಹಾಗಿರಲಿ ಅಂತ. And if you realise those costumes ನಾನು ಮತ್ತೆ ರಿಪೀಟು ಮಾಡಿಲ್ಲ. So we just goes on like that. So this time already Bigg Boss ಮಾಡ್ತಾ ಇದೀವಿ ಅಂತ ಗೊತ್ತಾದ ತಕ್ಷಣ my entire costume department is already started working, because ಅದೊಂಥರ ಅದೊಂದು ಸಂಬಂಧ ನಮ್ಮದು ಸಿಕ್ಕಾಪಟ್ಟೆ ಜಗಳ ನಡೆಯುತ್ತಲ್ಲಿ. ನನಗೆ ಅದು ಸರಿ ಇಲ್ಲ ಇದು, ಯಾಕಂದ್ರೆ ತುಂಬ ನಿಂತ್ಕೊಬೇಕು, ಆ ಕಾಸ್ಟ್ಯೂಮ್ ಕಂಫರ್ಟಬಲ್ ಆಗಬೇಕು. ಕೆಲವು ಟೈಮ್ ಸೆಕೆ, ಕೆಲವು ಟೈಮ್ ಓವರ್ ಕೋಲ್ಡು ಅದು stage. We go through and somehow that because people love it, we like to do it. So cracking it and hopefully we'll come up with something.
Prashant sir, Prashant sir, ಇಲ್ಲಿ ಇಲ್ಲಿ ಸರ್.